ಬಹಳಷ್ಟು ರಹಸ್ಯಗಳನ್ನ ತನ್ನಲ್ಲಿ ಹುದುಗಿಸಿಕೊಂಡಿರುವ ಪ್ರಕೃತಿ ಕೆಲವೊಮ್ಮೆ ಮುಂದೆ ಎದುರಾಗಲಿರುವ ಪ್ರಮಾದಗಳ ಬಗ್ಗೆ ಮುಂಚೆಯೇ ಸೂಚನೆ ನೀಡುತ್ತೆ. ಅಂಥದ್ದೊಂದು ಸೂಚನೆಯೇ ನಮ್ಮ ಇಂದಿನ Heegu Unte. ಅಂದು ಆ ಪ್ರದೇಶದಲ್ಲಿನ ಆ ಮನೆಗಳಲ್ಲಿನ ಸಾಕು ಪ್ರಾಣಿಗಳು ವಿಚಿತ್ರವಾಗಿ ವರ್ತಿಸಲು ನಿಂತವು. ಅಂತಹ ವರ್ತನೆಯ ನಂತರ ಆಗಿದ್ದೇನು?
ಅಂದು ಆ ಪ್ರಾಂತ್ಯದಲ್ಲಿನ ಮನೆಗಳಲ್ಲಿ ಒಂದು ವಿಚಿತ್ರ ಎದುರಾಯಿತು. ಆ ವಿಚಿತ್ರವಾದ್ರೂ ಏನು ಅಂದ್ರೆ, ಮನೆಯಲ್ಲಿನ ಬೆಕ್ಕುಗಳು ವಿಚಿತ್ರವಾಗಿ ವರ್ತಿಸಲು ಆರಂಭಿಸಿತು. ಬೆಕ್ಕುಗಳ ವಿಚಿತ್ರ ವರ್ತನೆಯ ಜೊತೆಗೆ ನಾಯಿಗಳು ಸಹ ವಿಚಿತ್ರವಾಗಿ ವರ್ತಿಸಲು ಆರಂಭಿಸಿದವು. ಆ ಪ್ರದೇಶದ ಮನೆಗಳಲ್ಲಿನ ನಾಯಿಗಳು ಬೆಕ್ಕುಗಳು ವಿಚಿತ್ರವಾಗಿ ವರ್ತಿಸಲು ನಿಂತ ನಂತರ ಒಂದು ಭಯಾನಕತೆ ಎದುರಾಯಿತು. ಹಾಗೆ ಎದುರಾದ ಭಯಾನಕತೆಯೇ ಇದ್ದಕ್ಕಿದ್ದಂತೆ ಆ ಮನೆಗಳು ನಡುಗಲು ಆರಂಭಿಸಿತು. ಆ ದಿನ ಆ ಮನೆಯಲ್ಲಿನ ಬೆಕ್ಕುಗಳು ನಾಯಿಗಳು ವಿಚಿತ್ರವಾಗಿ ವರ್ತಿಸಲು ನಿಂತ ನಂತರ ಮನೆಗಳು ನಡುಗಿದ್ದಾದ್ರೂ ಏಕೆಂಬ ಪ್ರಶ್ನೆಗಳಿಗೆ ಉತ್ತರ. ಸುಮಾರು 7.4 ಮ್ಯಾಗ್ನಿಟ್ಯೂಡ್ ಪ್ರಮಾಣದಲ್ಲಿ ಭೂಕಂಪನವು ಸಂಭವಿಸಿತ್ತು. ಅದರಿಂದ ತೈವಾನ್ ದೇಶದ ಕೆಲ ಪ್ರದೇಶಗಳು ನಡುಗಿ ಹೋಗಿತ್ತು, ಕಟ್ಟಡಗಳು ಉರುಳಿ ಹೋಗಿತ್ತು. ತೈವಾನ್ ದೇಶದಲ್ಲಿ ಸಂಭವಿಸಿದಂತಹ ಭಾರೀ ಪ್ರಮಾಣದ ಭೂಕಂಪನದಿಂದಾಗಿ ನೂರಾರು ಕಟ್ಟಡಗಳು ಉರುಳಿ ಬಿದ್ದವು. ನೂರಾರು ಜನರು ಗಾಯಗೊಂಡರು. ನೂರಾರು ಜನರು ಕಟ್ಟಡಗಳಲ್ಲಿ ಸಿಲುಕಿಕೊಂಡು ರೋಧಿಸಿದ್ರು. ಹಲವಾರು ಜನರು ಸಾವನ್ನಪ್ಪಿದ್ರು.
ಇಂತಹ ಚಿತ್ರ ವಿಚಿತ್ರಗಳು ಭೂಮಿಯ ಮೇಲೆ ಹೆಚ್ಚಾಗಿ ಸಂಭವಿಸುವುದಾದರೂ ಯಾವಾಗ ಅನ್ನೋ ಪ್ರಶ್ನೆಗಳಿಗೆ ಇದೀಗ ಕೆಲವು ವಿಜ್ಞಾನಿಗಳಿಂದಲೂ ಸಹ ಸಿಗುತ್ತಿರುವಂತಹ ಉತ್ತರ ಗ್ರಹಣಗಳ ಸಮಯದಲ್ಲಿ, ಗ್ರಹಣದ ಆಸುಪಾಸಿನ ದಿನಗಳಲ್ಲಿ. ಋಷಿಮುನಿಗಳಿಂದ ರಚಿಸಲ್ಪಟ್ಟ ವೇದಗಳಲ್ಲಿ, ಧರ್ಮಶಾಸ್ತ್ರಗಳಲ್ಲಿ ಆ ದಿನಗಳ ಬಗ್ಗೆ ಉಲ್ಲೇಖಿಸಲಾಗಿದೆ. ಆ ದಿನಗಳಲ್ಲಿ ಎಚ್ಚರವಾಗಿರಬೇಕೆಂದು, ಆ ದಿನಗಳಲ್ಲಿ ಪ್ರಕೃತಿಯಲ್ಲಿ ವೈಪರೀತ್ಯಗಳು ಹೆಚ್ಚಾಗುತ್ತವೆಂದು ಹೇಳಲಾಗಿದೆ. ಹಾಗಾದರೆ ಜ್ಞಾನಿಗಳಿಂದ ಶಾಸ್ತ್ರಗಳಲ್ಲಿ ಉಲ್ಲೇಖಿಸಿರುವ ಆ ದಿನಗಳಾದರೂ ಯಾವುವು ಅಂದ್ರೆ ಅಮಾವಾಸ್ಯೆಯ ದಿನ, ಹುಣ್ಣಿಮೆಯ ದಿನ, ಜೊತೆಗೆ ಆ ದಿನಗಳಲ್ಲಿ ಸಂಭವಿಸುವ ಸೂರ್ಯಗ್ರಹಣ ಹಾಗೂ ಚಂದ್ರಗ್ರಹಣದ ದಿನಗಳು ಹಾಗೂ ಆ ದಿನಗಳ ಆಸುಪಾಸು ದಿನಗಳು. ಅದು 2004ನೇ ಇಸವಿ ಡಿಸೆಂಬರ್ 26 ಭಾನುವಾರ. ಆ ದಿನ ಹುಣ್ಣಿಮೆಯ ದಿನವಾಗಿತ್ತು. ಅಂದು ಒಂದು ವಿಚಿತ್ರ ಎದುರಾಗಿ ಬಿಟ್ಟಿತು. ಹಾಗೆ ಎದುರಾದ ವಿಚಿತ್ರದಿಂದ ಲಕ್ಷಾಂತರ ಜನರು ಸಾವನ್ನಪ್ಪಿದ್ರು. ಅಂತಹ ಸಾವಿಗೆ ಕಾರಣವಾದ್ರೂ ಏನು ಅಂದ್ರೆ ಆ ಹುಣ್ಣಿಮೆಯ ದಿನದಂದು ಹಿಂದೂ ಮಹಾಸಾಗರದಿಂದ ಎದ್ದಂತಹ ಸುನಾಮಿ. ಅದು 1947ನೇ ಇಸವಿ ಆಗಸ್ಟ್ 15ನೇ ತಾರೀಕು. ಅಂದು ಅಮಾವಾಸ್ಯೆ. ಅಂದು ಒಂದು ವಿಚಿತ್ರ ನಡೆಯಿತು. ಹಾಗೆ ನಡೆದ ವಿಚಿತ್ರವೇ ಬ್ರಿಟಿಷರ ಒಡೆದು ಆಳುವ ನೀತಿಯಿಂದಾಗಿ ಭಾರತ ವಿಭಜನೆಯಾಗಿತ್ತು. ಈ ಸಮಯದಲ್ಲಿ ಸೃಷ್ಟಿಯಾದಂತಹ ಗಲಾಟೆಯಿಂದಾಗಿ ಲಕ್ಷಾಂತರ ಜನರು ಸಾವನ್ನಪ್ಪಿತ್ತು. ಅದು 1945ನೇ ಇಸವಿ ಆಗಸ್ಟ್ ತಿಂಗಳ 9ನೇ ತಾರೀಕು. ಸೂರ್ಯಗ್ರಹಣವು ಸಂಭವಿಸಿ ಒಂದು ತಿಂಗಳಾಗಿತ್ತು. ಆ ಒಂದು ತಿಂಗಳು ಕಳೆದ ನಂತರ ಬಂದಂತಹ ಅಮಾವಾಸ್ಯೆಯಂದು ಒಂದು ವಿಚಿತ್ರ ನಡೆಯಿತು. ಹಾಗೆ ನಡೆದ ವಿಚಿತ್ರವೇ ಜಪಾನ್ನ ಹಿರೋಶಿಮಾ ಮತ್ತು ನಾಗಸಾಕಿ ನಗರದ ಮೇಲೆ ಅಮೆರಿಕ ಅಣುಬಾಂಬ್ಗಳನ್ನ ಹಾಕಿತ್ತು. ಲಕ್ಷಾಂತರ ಜನರು ಸಾವನ್ನಪ್ಪಿದ್ದು.
ಈ ರೀತಿಯ ಬಹಳಷ್ಟು ಘಟನೆಗಳು, ಅಪಘಾತಗಳು ಅಮಾವಾಸ್ಯೆ, ಹುಣ್ಣಿಮೆ ಹಾಗೂ ಗ್ರಹಣಗಳಲ್ಲಿ ಸಂಭವಿಸಿದಂತಹ ಬಹಳಷ್ಟು ಉದಾಹರಣೆಗಳು ನಮಗೆ ಸಿಗುತ್ತವೆ. ಇದೇ ತಿಂಗಳ 29ನೇ ತಾರೀಕಿನಂದು, ಅಂದರೆ ನಿನ್ನೆ ಶನಿವಾರ ಅಮಾವಾಸ್ಯೆಯ ದಿನವಾಗಿತ್ತು. ಜೊತೆಗೆ ಸೂರ್ಯಗ್ರಹಣವೂ ಇತ್ತು. ಗ್ರಹಣಗಳ ಆಸುಪಾಸಿನ ದಿನಗಳಲ್ಲಿ ವಿಕೋಪಗಳು ಹೆಚ್ಚಾಗಿ ಸಂಭವಿಸುತ್ತವೆಂಬ ಕಾಲಜ್ಞಾನಿಗಳ ಹಿರಿಯರ ಮಾತಿಗೆ ಪೂರಕವೆಂಬಂತೆ ಸೂರ್ಯಗ್ರಹಣದ ಆರಂಭಕ್ಕೂ ಕೆಲವು ಗಂಟೆಗಳ ಮುಂಚೆಯೇ, ಅಂದರೆ 28ನೇ ತಾರೀಕು ಶುಕ್ರವಾರದಂದು ದೊಡ್ಡ ದುರಂತವು ಸಂಭವಿಸಿಬಿಟ್ಟಿತು. ಆ ದುರಂತವೇ ಮಯನ್ಮಾರ್ ದೇಶದಲ್ಲಿ ಭಯಾನಕ ಭೂಕಂಪವು ಸಂಭವಿಸಿಬಿಟ್ಟಿತು. 1600ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿರುವುದು. 28ನೇ ತಾರೀಕು ಶುಕ್ರವಾರ ಮಧ್ಯಾಹ್ನ ಮಯನ್ಮಾರ್ನ ಮಂಡಲೆ ನಗರ ಪ್ರದೇಶದಲ್ಲಿ ಸುಮಾರು 7.7 ತೀವ್ರತೆಯ ಭೂಕಂಪನವು ಸಂಭವಿಸಿಬಿಟ್ಟಿತು. ಅಂತಹ ಭಯಾನಕ ಭೂಕಂಪನದಿಂದ ದೊಡ್ಡ ದೊಡ್ಡ ಕಟ್ಟಡಗಳು, ಸೇತುವೆಗಳು ಧರೆಗುರುಳಿ ಬಿಟ್ಟವು. ಮಯನ್ಮಾರ್ ದೇಶವು ಹಿಂದೆಂದೂ ಕಾಣದಂತಹ ಭೂಕಂಪನವಿದು. ಇಲ್ಲಿ ಸಂಭವಿಸಿದಂತಹ ಭೂಕಂಪನವು ಸಾವಿರಾರು ಕಿಲೋಮೀಟರ್ ಭೂಮಿಯನ್ನ ನಡುಗಿಸಿಬಿಟ್ಟಿದೆ. ಪಕ್ಕದ ಥಾಯ್ಲ್ಯಾಂಡ್ನಲ್ಲೂ ಪ್ರಮಾದವನ್ನ ಸೃಷ್ಟಿಸಿಬಿಟ್ಟಿದೆ. ಇಲ್ಲಿಯವರೆಗೆ 1600 ಜನರು ಸಾವನ್ನಪ್ಪಿದ್ದಾರೆ, ಸಾವಿರಾರು ಜನರು ಗಾಯಗೊಂಡಿದ್ದಾರೆ.
ಜಗತ್ತಿನಾದ್ಯಂತ ಇಂತಹ ವಿಕೋಪಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿವೆ. ಕೆಲವು ಕಡೆ ಭೂಕಂಪನ, ಕೆಲವು ಕಡೆ ಸುಂಟರ ಗಾಳಿ ಹೊಡೆತ, ಕೆಲವು ಕಡೆ ಬೆಂಕಿಯ ಕಿಚ್ಚು, ಕೆಲವು ಕಡೆ ಚಂಡಮಾರುತಗಳು. ಇಂತಹ ಆಘಾತದ ಬೆನ್ನಲ್ಲೇ ಅಂತರ್ ಸರ್ಕಾರಿ ಸಮಿತಿಯಿಂದ ಇದೀಗ ಒಂದು ವರದಿ ಹೊರಬಂದಿದೆ. ಆ ವರದಿಯ ಪ್ರಕಾರ ಅತಿಯಾದ ಆಧುನೀಕರಣದ ಪ್ರತಿಫಲವಾಗಿ ಈ ಶತಮಾನದ ಅಂತ್ಯದ ವೇಳೆಗೆ ಭಾರತದ ಕರಾವಳಿ ತೀರದ 12 ನಗರಗಳು ಆಪತ್ತಿಗೆ ಸಿಲುಕಲಿವೆ ಎಂಬುದು. ವರದಿಯ ಪ್ರಕಾರ ಚಂಡಮಾರುತಗಳ ಆಕ್ರಮಣದಿಂದಾಗಿ ಮುಂದಿನ ದಿನಗಳಲ್ಲಿ ಬೆಂಗಳೂರು, ದಿಲ್ಲಿ, ಕೊಚ್ಚಿ, ಹೈದರಾಬಾದ್ ಸೇರಿದಂತೆ ನಾನಾ ನಗರಗಳು 3ರಿಂದ 5 ಅಡಿ ನೀರಿನಲ್ಲಿ ಮುಳುಗಡೆಯಾಗಲಿವೆ ಎಂಬುದು. ಇದೀಗ ವೈಜ್ಞಾನಿಕ ವರದಿಗಳು ಬಯಲು ಮಾಡುತ್ತಿರುವ ಸಂಗತಿಗಳನ್ನ ಕಾಲಜ್ಞಾನಿಗಳು ಶತಶತಮಾನಗಳ ಹಿಂದೆಯೇ ಬಯಲು ಮಾಡಿಬಿಟ್ಟಿದ್ದಾರೆ. ಅವರು ಜಗತ್ತಿಗೆ ಬಯಲು ಮಾಡಿರುವಂತಹ ಭವಿಷ್ಯವಾಣಿಗಳು ನಿಜವಾದಂತಹ, ನಿಜವಾಗುತ್ತಿರುವಂತಹ ಬಹಳಷ್ಟು ಚಕಿತಗಳು ಎದುರಾಗುತ್ತಿವೆ. ಇಂತಹ ಮಾತುಗಳಿಗೆ ಆ ಓರ್ವರು ನುಡಿದಂತಹ ಭವಿಷ್ಯವು ಚಾಚು ತಪ್ಪದೆ ನಡೆಯುತ್ತಿರುವುದೇ ಸಾಕ್ಷಿಯಾಗಿದೆ. ಇಡೀ ವೈಜ್ಞಾನಿಕ ಲೋಕವನ್ನ ಚಕಿತಗೊಳಿಸುತ್ತಿವೆ. ಎರಡು ಸೂರ್ಯಗಳು ಕಾಣಿಸಿಕೊಳ್ಳುತ್ತವೆ ಎಂಬ ಅವರ ಭವಿಷ್ಯವಾಣಿಯ ನಿಖರತೆಗೆ ಸಾಕ್ಷಿಯಾಗಿ ಬಾನಲ್ಲಿ ಸಂಭವಿಸುತ್ತಿರುವ, ನಾಸಾ ವಿಜ್ಞಾನಿಗಳಿಂದ ಜಗತ್ತಿಗೆ ಬಯಲಾಗುತ್ತಿರುವ ಈ ವಿಚಿತ್ರ ಸಂಗತಿಯೇ ಸಾಕ್ಷಿಯಾಗಿದೆ. ನಾಸಾ ವಿಜ್ಞಾನಿಗಳಿಂದ ಬಯಲಾಗಿರುವ ಆ ಸಂಗತಿಯಾದರೂ ಏನು ಅಂದ್ರೆ, ಸೂರ್ಯನ ಒಂದು ಭಾಗವು ಬೇರ್ಪಡುತ್ತಿರುವುದು, ಆ ಭಾಗವು ಸುಳಿಯಾಕಾರದಲ್ಲಿ ಸುತ್ತುತ್ತಿರುವುದು, ಮುಂದೆ ಅದೇ ಎರಡನೇ ಸೂರ್ಯನಾಗಿ ಕಾಣಿಸುವ ಸಾಧ್ಯತೆಯು ಹೊರಹೊಮ್ಮುತ್ತಿರುವುದು. ಇಂತಹ ಭವಿಷ್ಯವನ್ನ ಅವರು ಮೊದಲೇ ಹೇಳಿಬಿಟ್ಟಿರುವುದು.
ಜೋಡು ಸೂರ್ಯರು ಮೂಡುತ್ತಾರಣ್ಣ, ಮೂಡುವ ಕಾಲಕ್ಕೆ ಕೇಡು ಆಗೋ ಕಥನ ಕೇಳಣ್ಣ, ಕಾಡು ಮಾರಿಯು ಕರೆಯ ಬರುವುದು, ಕಾಡುಗುಲೆ ಮುಸುಗಿ ಕೊಂಬುದು, ರೂಢಿ ಒಳಗೆ ನೋಡಲೆಂದರೆ ಓಡಲಿಕ್ಕೆ ಜಾಗ ಇಲ್ಲಣ್ಣ ಅಂತ ಬರೆದಿದ್ದಾರೆ.
ಸೂರ್ಯನಿಂದ ಅಂತಹ ವಿಚಿತ್ರ ಎದುರಾದ ನಂತರ ಭೂಮಿಯ ಮೇಲೆ ಭಯಾನಕತೆಯು ಎದುರಾಗುತ್ತೆ. ದೊಡ್ಡ ಪ್ರಮಾಣದಲ್ಲಿ ಭೂಕಂಪನವಾಗುತ್ತೆಂಬ ಅವರ ಭವಿಷ್ಯವು ನಿಜವಾಗಿ ಬಿಟ್ಟಿದೆ. ಮಯನ್ಮಾರ್ನ ಭಯಾನಕ ಭೂಕಂಪವು ಇಡೀ ಭೂಮಂಡಲವನ್ನ ಆತಂಕದಲ್ಲಿ ಮುಳುಗುವಂತೆ ಮಾಡಿದೆ. ಅಚ್ಚರಿ ಎಂಬಂತೆ ಆ ಓರ್ವರು ನುಡಿದಿರುವ ಭವಿಷ್ಯದಂತೆ ಗುಜರಾತ್ನಲ್ಲಿನ ಆ ಎರಡು ಸಮಾಧಿಗಳು ನುಡಿಯುತ್ತಿರುವ ಭವಿಷ್ಯವೂ ಸಹ ಅದೇ ಆಗಿದೆ. ಗುಜರಾತ್ನಲ್ಲಿನ ಸಮಾಧಿಗಳು ನುಡಿದಿರುವ ಭವಿಷ್ಯ ನಿಜವಾಗಿದೆಯಾ ಎಂಬ ಪ್ರಶ್ನೆಗಳಿಗೆ ಉತ್ತರವಿದೆ. ಆ ಉತ್ತರವೇ ಅಂದು ಸಮಾಧಿಗಳು ನುಡಿದಂತಹ ಭವಿಷ್ಯ ನಿಜವಾಗಿತ್ತು. 2001ರಲ್ಲಿ ಗುಜರಾತ್ನಲ್ಲಿ ಭಾರೀ ಭೂಕಂಪನವಾಗಿತ್ತು. ಸುಮಾರು 20,000 ಜನರು ಸಾವನ್ನಪ್ಪಿದ್ದು. ಗುಜರಾತ್ನಲ್ಲಿನ ಆ ಎರಡು ಸಮಾಧಿಗಳು ಭವಿಷ್ಯ ನುಡಿಯುತ್ತವ. ಅದು ಹೇಗೆಂಬ ಪ್ರಶ್ನೆಗಳಿಗೆ ಉತ್ತರ ಈ ಎರಡು ಸಮಾಧಿಗಳು ಚಲಿಸುವ ಮೂಲಕ ಭವಿಷ್ಯವನ್ನ ನುಡಿಯುತ್ತವೆಂಬುದು. ಜೀವನ ಬದಲಿಸಿದ ಗುರು ಹಾಗೂ ದೈವತ್ವದ ಹಾದಿಯನ್ನ ಪಡೆದ ಶಿಷ್ಯ ಇಬ್ಬರು ದೈವ ಧ್ಯಾನದೊಂದಿಗೆ ದೇಹಗಳನ್ನ ತ್ಯಜಿಸುತ್ತಾರೆ. ಇಬ್ಬರ ದೇಹಗಳನ್ನ ಅಕ್ಕಪಕ್ಕದಲ್ಲಿ ಹೂಳಲಾಯಿತು. ಆಗ ಎರಡು ಸಮಾಧಿಗಳ ಅಂತರ 4 ಅಡಿಗಳ ಅಂತರವಿದ್ದವು. ಆದರೆ ಈ ಸಮಾಧಿಗಳು ಚಲಿಸುತ್ತಿರುವ ಕಾರಣ ಆ ಎರಡು ಸಮಾಧಿಗಳ ಅಂತರ ಇದೀಗ ಕೇವಲ 9 ಇಂಚುಗಳು ಮಾತ್ರ. ಇನ್ನು ಕೆಲವೇ ದಿನಗಳಲ್ಲಿ ಬಾಕಿ ಇರುವ 9 ಇಂಚುಗಳನ್ನು ಸಹ ಅವು ಕ್ರಮಿಸಿಬಿಡುತ್ತವೆ. ಎರಡು ಸಮಾಧಿಗಳು ಒಂದಕ್ಕೊಂದು ಸ್ಪರ್ಶಿಸುತ್ತವೆ. ಹಾಗೆ ಆದಾಗ ಏನಾಗುತ್ತೆ ಎಂಬ ಪ್ರಶ್ನೆಗಳಿಗೆ ಉತ್ತರ ಜಗತ್ಪ್ರಳಯ. ದಿನದಿಂದ ದಿನಕ್ಕೆ ಬಹು ಸಮೀಪವಾಗುತ್ತಿರುವ ಈ ಎರಡು ಸಮಾಧಿಗಳಲ್ಲಿನ ಅಚ್ಚರಿಯು ದಿನದಿಂದ ದಿನಕ್ಕೆ ಆತಂಕವನ್ನ ಹೆಚ್ಚು ಮಾಡುತ್ತಿದೆ.
ಮುಂದೆ ಕರ್ನಾಟಕದಲ್ಲಿ ಎದುರಾಗುವ ವಿಚಿತ್ರವೇನು? ಆ ಕಾಲಜ್ಞಾನಿಗಳು ಕರ್ನಾಟಕದ ಬಗ್ಗೆ ನುಡಿದಿರುವ ಭವಿಷ್ಯವೇನು?
ಶತಶತಮಾನಗಳ ಹಿಂದೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ನುಡಿದಿರುವ ಭವಿಷ್ಯವಾಣಿಯ ಪ್ರಕಾರ ಯುಗಾಂತ್ಯದಲ್ಲಿ ಸೂರ್ಯನಿಂದ, ಪ್ರವಾಹಗಳಿಂದ, ಭೂಕಂಪನಗಳಿಂದ, ವಿಚಿತ್ರ ರೋಗಗಳಿಂದ ಎದುರಾಗುವ ಸಾವು ನೋವುಗಳಿಂದಾಗಿ 7 ಊರುಗಳಿಗೆ ಉಳಿಯೋದು ಒಂದು ಊರು ಮಾತ್ರ. ಕಾಲಜ್ಞಾನದ ಪ್ರಕಾರ ತಿರುಪತಿ ತಿಮ್ಮಪ್ಪನ ವಿಗ್ರಹದ ಬಲಭುಜವು ಅದುರುತ್ತೆ, ತಿಮ್ಮಪ್ಪನ ಆಭರಣಗಳು ದೋಚಲ್ಪಡುತ್ತವೆ, ತಿರುಪತಿಗೆ ಹೋಗುವ ಮಾರ್ಗಗಳು ಮುಚ್ಚಿ ಹೋಗುತ್ತವೆ. ಕಾಲಜ್ಞಾನದ ಪ್ರಕಾರ ಕಾವೇರಿ ಉಕ್ಕಿ ಹರಿಯುತ್ತೆ, ಕೆಲ ಪಟ್ಟಣಗಳು ಮುಳುಗಿ ಹೋಗುತ್ತವೆ, ಕಾವೇರಿ ತೀರದಲ್ಲಿ ಕಲಹಗಳು ಉಂಟಾಗುತ್ತವೆಂದು ಭವಿಷ್ಯವನ್ನು ನುಡಿದಿರುವ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕರ್ನಾಟಕಕ್ಕೆ ಸಂಬಂಧಿಸಿದಂತೆ, ಚನ್ನಪಟ್ಟಣಕ್ಕೆ ಸಂಬಂಧಿಸಿದಂತೆ ಒಂದು ಚಕಿತಕಾರಿ ಭವಿಷ್ಯವನ್ನ ನುಡಿದಿದ್ದಾರೆ. ಚನ್ನಪಟ್ಟಣದ ಬಗ್ಗೆ ವೀರಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಉಲ್ಲೇಖಿಸಿರುವ ಭವಿಷ್ಯವಾದರೂ ಏನು ಅಂದ್ರೆ, ಚನ್ನಪಟ್ಟಣದ ಆ ಒಂದು ಕುಟುಂಬದಲ್ಲಿ 7 ವರ್ಷದ ಬಾಲಕಿಗೆ 4 ಕೈಗಳು, 3 ಕಾಲುಗಳು, ತಲೆಯ ಮೇಲೆ ಕೊಂಬುಗಳುಳ್ಳ ಗಂಡು ಶಿಶು ಜನಿಸುತ್ತೆ. ಅಂತಹ ಮಗು 27 ದಿನಗಳ ಕಾಲ ಬದುಕಿರುತ್ತೆ. ಆ ನಂತರ ಆ ಮಗು ವೀರಭೋಗ ವಸಂತ ರಾಯರು ಬರುವವರೆಂದು ಹೇಳಿ ಮರಣ ಹೊಂದುತ್ತೆ. ಆನಂತರ ವೀರಬ್ರಹ್ಮೇಂದ್ರ ಸ್ವಾಮಿಗಳು ವೀರಭೋಗವಸಂತ ರಾಯರಾಗಿ ಭೂಮಿಯ ಮೇಲೆ ಕಾಣಿಸಿಕೊಳ್ಳುತ್ತಾರೆ. ಕರ್ನಾಟಕದಲ್ಲಿ ನೆಲೆಯೂರುತ್ತಾರೆಂಬ ಮೋಸ ದಗ ವಂಚನೆಗಳಿಲ್ಲದ ಸತ್ಯಯುಗವು ಸಮೃದ್ಧವಾಗಿ ಇರುತ್ತೆಂಬ ಭವಿಷ್ಯವನ್ನ ಕಾಲಜ್ಞಾನದಲ್ಲಿ ಉಲ್ಲೇಖಿಸಲಾಗಿದೆ.
ಆಗ ತಾನೇ ಹುಟ್ಟಿದ ಹಸುಗೂಸು ಮಾತನಾಡುತ್ತೆಂಬ ವೀರಬ್ರಹ್ಮೇಂದ್ರ ಸ್ವಾಮಿಗಳ ಭವಿಷ್ಯ ಇಲ್ಲಿಗಾಗಲೇ ನಿಜವಾಗಿ ಹೋಗಿದೆ. ಮನುಕುಲಕ್ಕೆ ಚಕಿತವನ್ನ ಎದುರಾಗಿಸಿದೆ. ಮುಂದೆ ಏನಾಗುತ್ತೋ ನೋಡಬೇಕಾಗಿದೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.